ಹಾಸನ ಜಿಲ್ಲೆಯ ಪ್ರಮುಖ ರಾಜಕೀಯ ಕುಟುಂಬಗಳಾದ ರೇವಣ್ಣ ಹಾಗೂ ಶ್ರೇಯಸ್ ಪಟೇಲ್ ಕುಟುಂಬಗಳು ರಾಜಕೀಯದಿಂದ 6 ವರ್ಷಗಳ ಕಾಲ ಹೊರಗುಳಿಯಲಿವೆ ಎಂಬ ಭವಿಷ್ಯವಾಣಿ ಬಿಜೆಪಿ ಮುಖಂಡ ಹಾಗೂ ವಕೀಲ ಜಿ. ದೇವರಾಜೇಗೌಡ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಪ್ರಜ್ವಲ್ ರೇವಣ್ಣ, ಎಚ್.ಡಿ. ರೇವಣ್ಣ ಹಾಗೂ ಸೂರಜ್ ರೇವಣ್ಣರನ್ನ ಅನರ್ಹಗೊಳಿಸುವುದಕ್ಕೆ ಸರ್ವೋಚ್ಚ ನ್ಯಾಯಾಲಯದಿಂದ ನೋಟಿಸ್ ಜಾರಿ, ತೀರ್ಪು ಅಂತಿಮ ಘಟ್ಟದಲ್ಲಿದೆ. ಇದೇ ವೇಳೆ ಶ್ರೇಯಸ್ ಪಟೇಲ್ ವಿರುದ್ಧ ಆಸ್ತಿ ಬಚ್ಚಿಟ್ಟ ಆರೋಪ, ಬೇನಾಮಿ ವ್ಯವಹಾರ ಹಾಗೂ 50 ಕೋಟಿ ರೂಪಾಯಿ ಹಣ ಹಂಚಿಕೆ ಸಂಬಂಧಿಸಿದ ದಾಖಲೆಗಳೊಂದಿಗೆ ಚುನಾವಣೆ ತಕರಾರು ಅರ್ಜಿ ಹೈಕೋರ್ಟ್ನಲ್ಲಿ ವಿಚಾರಣೆಯಲ್ಲಿದೆ. ದೇವರಾಜೇಗೌಡ ಮಾತನಾಡುತ್ತಾ, ಈ ತಿಂಗಳಲ್ಲಿ ತೀರ್ಪು ಹೊರಬರುತ್ತೆ. ಇಬ್ಬರು ಕುಟುಂಬಗಳು ರಾಜಕೀಯದಿಂದ ಸಂಪೂರ್ಣ ಹೊರಗೆ ಉಳಿಯಲಿವೆ ಎಂಬ ಭರವಸೆ ನಮ್ಮದು ಅಂತ ಭವಿಷ್ಯವನ್ನ ನುಡಿದ್ರು. ಭ್ರಷ್ಟಾಚಾರ ರಾಜಕಾರಣಿಗಳಿಗೆ ಹಾಸನದಲ್ಲಿ ಸ್ಥಳವಿಲ್ಲ ಎನ್ನುವಂತಹ ತೀರ್ಪುಗಳು ಬರಲಿವೆ ಅಂತ ಅವರು ಹೇಳಿದರು.
ಏನು ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಸನ ಜಿಲ್ಲೆ ಲೋಕಸಭಾ ಸದಸ್ಯರಾದಂಥ ಶ್ರೇಯಸ್ ಪಟೇಲ್ ಅವರ ವಿರುದ್ಧವಾಗಿ ನಾವು ಏನು ಚುನಾವಣಾ ತಕರಾರು ಅರ್ಜಿಯನ್ನು ನಾವು ಹಾಕಿದ್ದು, ನಾವು ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ಮತ್ತು ಕೋಟ್ಯಾಂತರ ರೂಪಾಯಿ ಬೇನಾಮಿ ವಹಿವಾಟುಗಳನ್ನ ಹೊಂದಿರೋದು, ಆಸ್ತಿ ಹೊಂದಿರುವಂಥ ವಿಚಾರ, ಸುಮಾರು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಬಚ್ಚಿಟ್ಟಿದ್ದಾರೆ. ವಿಶೇಷವಾಗಿ ಚುನಾವಣೆಯ ಸಂದರ್ಭದಲ್ಲಿ ಏನು ಅರಸೀಕೆರೆ ಶಾಸಕರಾದಂಥ ಶಿವಲಿಂಗೇಗೌಡರ ಆಡಿಯೋ ಏನು ರಿಲೀಸ್ ಆಯಿತು, ತದನಂತರ ಅದಕ್ಕೆ ಪೂರಕವಾದಂತೆ 50 ಕೋಟಿ ರೂಪಾಯಿಗೂ ಅಧಿಕವಾಗಿ ಹಣವನ್ನು ಹಂಚಿಕೆಯನ್ನು ಮಾಡಿ ಚುನಾವಣೆಯನ್ನ ನಡೆಸಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಆಧಾರಗಳ ಸಮೇತವಾಗಿ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ನಾವೊಂದು ಎಲೆಕ್ಷನ್ ಪಿಟಿಷನ್ ಸಲ್ಲಿಸಿದ್ದು. ನಾವು ನಮ್ಮ ಜೊತೆ ಮಾಜಿ ಲೋಕಸಭಾ ಸದಸ್ಯರಾದಂಥ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯ ಅವನು ಒಬ್ಬ ಅಪರಾಧಿ ಮತ್ತು ಅನರ್ಹ ಲೋಕಸಭಾ ಸದಸ್ಯರೆಂದು ಘೋಷಣೆ ಮಾಡಿರುವಂಥ ಪ್ರಜ್ವಲ್ ರೇವಣ್ಣ ಅವರು ಈ ಬಾರಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ, ಮಧ್ಯಂತರ ಆದೇಶ ಅಂದ್ರೆ ಸ್ಟೇನ ಪಡ್ಕೊಂಡು ಅವರು ಚುನಾವಣೆಗೆ ಅವ್ರು ಸ್ಪರ್ಧಿಸಿದ್ರು. ಅಂದ್ರೆ ಪರಾಜಿತ ಅಭ್ಯರ್ಥಿಯಾದಂಥ ಪ್ರಜ್ವಲ್ ರೇವಣ್ಣ ಅವರ ಏಜೆಂಟರಾದಂಥ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಒಂದು ಚುನಾವಣಾ ತಕರಾರು ಅರ್ಜಿಯನ್ನು ಸಲ್ಲಿಸಿದ್ರು. ಅಂದ್ರೆ ಚುನಾವಣಾ ಅರ್ಜಿ ಸಂಖ್ಯೆ 4/2024, ಪೂರ್ಣಚಂದ್ರ ತೇಜಸ್ವಿ ವರ್ಸಸ್ ಶ್ರೇಯಸ್ ಎಂ ಪಟೇಲ್ ಮತ್ತೆ ನನ್ನ ಮಗನಾದಂಥ ಶ್ರೀ ಚರಣ್ ವರ್ಸಸ್ ಶ್ರೇಯಸ್ ಎಂ ಪಟೇಲ್ ಎರಡು ಅರ್ಜಿಗಳನ್ನು ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸಿದ್ದು. ನಾವಲ್ಲಿ ಅವರು ಕೂಡ ಅವರ ಹಂತದ ಅವರ ಒಂದು ಯೋಗ್ಯತೆಗೆ ಸರಿಯಾದಂಥ ಉತ್ತಮವಾದ ವಕೀಲರುಗಳು ಕೂಡ ಅವರು ಕೂಡ ನೇಮಕ ಮಾಡ್ಕೊಂಡಿದ್ರು. ನಾವು ಒಬ್ಬ ಸಾಮಾನ್ಯ ವಕೀಲರಾಗಿ ನಾವು ನಮ್ಮ ಒಂದು ಶಕ್ತಿ ಅನುಸಾರ ನಾವು ಕೂಡ ಚುನಾವಣೆಯ ಪ್ರಕರಣವನ್ನು ಸುಮಾರು ನಿರಂತರವಾಗಿ 2024ರಿಂದ 2025ರವರೆಗೂ ಕೂಡ ಹೋರಾಟವನ್ನು ಮಾಡ್ತಾ ನಾವಲ್ಲಿ ಹಲವಾರು ಹಿಯರಿಂಗ್ಗಳನ್ನು ನಡೆಸಿ ನಿನ್ನೆ ಮಧ್ಯಂತರ ಆದೇಶ ಮೊನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡಿದೆ. ಸದರಿ ಆದೇಶದಲ್ಲಿ ಏನು EP 4 of 2024, ಅಂದರೆ ಪ್ರಜ್ವಲ್ ರೇವಣ್ಣನ ಪರವಾಗಿ ಸಲ್ಲಿಸಿದಂಥ ಅರ್ಜಿ ಪೂರ್ಣಚಂದ್ರ ತೇಜಸ್ವಿ ವರ್ಸಸ್ ಶ್ರೇಯಸ್ ಪಟೇಲ್ ಪ್ರಕರಣದಲ್ಲಿ ಶ್ರೇಯಸ್ ಪಟೇಲ್ ಅವರು, ಅಂದರೆ ಹಾಲಿ ಲೋಕಸಭಾ ಸದಸ್ಯರಾದಂಥ ಶ್ರೇಯಸ್ ಪಟೇಲ್ ಅವರು, ಈ ಅರ್ಜಿ ಪೂರಕವಾಗಿಲ್ಲ, ಇದು ಈ ಅರ್ಜಿಯನ್ನ ಖರ್ಚು ಸಮೇತ ವಜಾ ಮಾಡಬೇಕು ಅಂತೇಳಿ ಅವರು ಮಧ್ಯಂತರ ಅರ್ಜಿಯನ್ನು ಕೂಡ 7 ರೂಲ್ 11 ಅಪ್ಲಿಕೇಶನ್ ಕೂಡ ಸಲ್ಲಿಸಿದ್ರು.
G7 super ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ 8123103439, 8123103439 ಹಾಗೂ 6282665262, 6282665262. ಕುವೆಂಪು ನಗರ, ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ G7 super market.